ಸುರಲೋಕದಿಂದ ತರಗಿದು ಬಂದ ಸುಕೋಮಲ ಪಾರಿಜಾತ ಪುಷ್ಪ ಆ ಶಾರದ. ಅವಳ ಅಂಗ ಸೌಂದರ್ಯದ ಸೊಬಗನ್ನು ಸೂರ್ಯ ಮಾಡುವುದಕ್ಕೋಸ್ಕರ ನನ್ನ ಮನ ಜಡಪಡಿಸುತ್ತಿದೆ. ಆದರೀಗ ಆ ಹೂವು ಆ ಶಿವರಾಮಯ್ಯನ ಮನೆಯಲ್ಲಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ. ಆ ಹೂವಿನ ಸುಗಂಧ ಹೀರಲು ನನ್ನ ಬಲೆಯಲ್ಲಿ ಬಿದ್ದಿರುವ ಆ ರಜನಿಯನ್ನು ನನ್ನ ಕಪಟ ನಾಟಕದ ಸೂತ್ರಧರಳನ್ನಾಗಿ ಮಾಡಿ ಆ ಶಾರದೆಯ ಜೊತೆ ಆ ಶಿವರಾಮಯ್ಯನ ಸಕಲ ಐಶ್ವರ್ಯಕ್ಕೆ ಅಧಿಪತಿಯಾಗಿ ಮೆರೆಯುವುದೇ ಈ ನಿರಂಜನನ ಬಾಳಿನ ಗುರಿ. ಪತ್ನಿ ಪಕ್ಕದಲ್ಲಿ ಮಲಗಿಯಳು ಎಂದು ಗಾಢ ನಿದ್ರೆಗೆ ಹೋಗದಿರು ಮಾನವ. ತಸ್ಮಾ ಜಾಗೃತೋ ಜಾಗೃತ.
ಹಾಕೊಂಡಿನಿ ಲಂಗಾದವನಿ ಆದೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರೆಯತಿ ಗಿಡ್ಡ ಗಿಣಿ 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 ಗಿಣಿ. ಹಾಕೊಂಡಿನಿ ಲಂಗಾದವನಿ ಆದೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತನ ಗಿಡ್ಡ ಗಿಣಿ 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 ಗಿಣಿ.
ಗಿಡ್ಡ ಗಿಣಿ ಗಿಣಿ. ಯವ್ವ, ಈಗ ಸಮಾಧಾನ ಆತ್ ನೋಡ್ರಿ ನನಗ. ಯಾಕಂದ್ರ ಈಗ ಅವನವನ ನಮ್ಮ ಗಿರ್ನಿಗೆ ಕರೆಂಟಿನ ಮೋಟರ್ ಕುಂದ್ರಿಸ್ಬಿಟ್ಟಿನಿ. ಅವನ ಹತ್ತು ಎಚ್ ಪಿ ಐತ್ರಿ. ಅಲ್ರಿ, ಕರೆಂಟಿನವ್ರು ಏನ್ ಓಡಾಡ್ಸ್ತಾರ ಅಂದ್ರ ಸಾಕಪ್ಪ ಯಪ್ಪ ಸಾಕು. ಇನ್ನು ಮುಂದ ಮದ್ವೆ ಆಗೋದ್ರಾಗನ ಇಷ್ಟು ಹೈರಾಣಕ್ಕಿನೋ ಇಲ್ಲ ಗೊತ್ತಿಲ್ಲ. ಇರ್ಲಿ, ಹೆಂಗಾರ ನಮ್ಮ ಬೆಳ್ಳಪ್ಪ ಮಾವಾಗ ನನ್ನ ಮನಸ್ಸಿನಾಗ ಇದ್ದಿದ್ ಮಾತ ಹೇಳಿ ಪಟ್ನ ಮದ್ವೆ ಆಗ್ಬಿಡ್ಬೇಕು. ಅಯ್ಯೋ, ಅಂದಂಗ ನಮ್ಮ ಬೆಳ್ಳಪ್ಪ ಈ ಕಡೆನ ಬರಕತ್ತಾನಲ್ಲ, ಬರ್ಲಿ ಬರ್ಲಿ ಬರ್ಲಿ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ.
ಹೌದ
ಏ ಹುಡುಗಿ ಪೂಜಾರಿ ನಾನಾಗುವೆ.
ಹೇಳ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡಲೇ ಪೂಜಾರಿ ನಾನಾಗುವೆ, ಪೂಜಾರಿ ನಾನಾಗುವೆ.
ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಬಿಕ್ಕಿ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಹುಗಳರಿಯದೆ, ಸರಸ ಸಂಗೀತದ ಗುರುಹುಗಳರಿಯದೆ, ಬರದೆ ಬಾರಿಸದಿರೋ ತಂಬೂರಿ ನಿನ್ನ ತಂಬೂರಿ.
ಏಯವ್ವ ಏಯವ್ವ ಏಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಗಿ. ಏಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಗಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲಗ ಇಟ್ಟಾನ ಒನಗೆ. ಏಯವ್ವ ಏಯವ್ವ ಏಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಗಿ. ಏಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ.
ಆಹಾ, ಈ ನಮ್ ದಾರಿ ಬಂದ್ ನೋಡ್ರಿ ನಾವು ಪಕ್ಕ ಭಜನಿ ಹಾಡಾಡಕ್ ಎತ್ತಿದ ಕೈ ಎಬ್ಸನ ನೋಡಗರ.
ಎಬಸ ಎಬಸ್ ಎಬಸ್. ಹಾ, ಏನ್ ನೋಡ್ಲೆ ಎಬಸ
ಆ ತಡ್ರಿ ತಡ್ರಿ, ಹಂಗ್ಯಾಕ್ ಮಾಡ್ತೀರಿ? ಭಜನಿ ಹಾಡ್ ಹಾಡೋದು ಬೆಳ್ತನ ಐತಿ, ಈಗ ಹಾಡ್ತೀನಿ ಕೇಳ್ರಿ.
ಹಾಡ್ರಿ.
ಹುಟ್ಟಿದೆಯೇ ಹುಡುಗಿ ನನಗಾಗಿ, ಬಿಡೋದಿಲ್ಲ ನಿಂತೇನ ತೋರನಾಗೆ, ಬೆನ್ನ ಹತ್ತಿ ಕೊಡತೇನೆ ನತ್ತ, ಕೊಡುಬ ನನಗ ಮುತ್ತ, ಬೆನ್ನ ಹತ್ತಿ ಕೊಡತೀನಿ ನತ್ತ, ಕೊಡುಬ ನನಗ ಮುತ್ತ.
ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಓಣಿಗ ಸಲಗೆಯಿಂದ ಬರವಲ್ಲಿ. ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ನಮ್ಮ ಓಣಿಗ ಸಲಗೆಯಿಂದ ಬರವಲ್ಲಿ. ಹಾದಿಗೆ ಹಚ್ಚಿ ನೀ ಮುಳ್ಳ ಹರಿದಗದೈತಿ ಕೈಯ ಕಳ್ಳ, ಹಾದಿಗೆ ಹಚ್ಚಿ ನೀ ಮುಳ್ಳ ಹರಿದಗದೈತಿ ಕೈಯ ಕಳ್ಳ. ಹಳ್ಳ ಹರಿದಂಗ ನೀನ ಕಾಡಿ ಮಾಡಿದಿ ನನ್ನ ಮಳ್ಳ, ಹಳ್ಳ ಹರಿದಂಗ ನೀನ ಕಾಡಿ ಮಾಡಿದಿ ನನ್ನ ಮಳ್ಳ. ಹಬ್ಬ
ತೈ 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 ಬಂಗಾರಿ, ಅಲ್ಲಲ್ಲ ಸೈ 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 ಅನ್ನ ಸಿಂಗಾರಿ, ಹಿಟ್ಟಿನ ಗಿರಣಿ ಬಿಟ್ಟು ಓಡೋಡಿ ಬಂದಂತ ಬಂಗಾರಿ ಸಿಂಗಾರಿ, ಬೀಸ ನಡಿ ನಡಿಯೇ ಪೋರಿ, ಬೀಸ ನಡಿ ನಡಿಯೇ ಪೋರಿ.
ಹೌದಾ? ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತನೆ ಮೈಯ ಮುಟ್ಟಲು ಎಲ್ಲೇ ಬಂತು ಸ್ವರ್ಗ. ಎಲ್ಲ ತೇಲಾಡುವ ಎಲ್ಲ ಓಲಾಡುವ ಕುಣಿಯೋಣ ನಲಿಯೋಣ ಮತ್ತೇರಿ. ಒನ್ ಟೂ ತ್ರೀ ಫೋರ್ ಹೊಡಿ ಶಾಪಿನ ಮಜ್ಜಿಗೆ.
ತಂಗಿ, ಇನ್ನೂ ಬೆಳತನ ಐತಿ ಪೂಚದ, ಹಿಂಗ ಹೊಂಟ್ರ ಹಿಂದ ನಮ್ಮ ಅಣ್ತಮ್ರ ಮ್ಯಾಟ್ ತಗೊಂಡ ಬರ್ತಾರ ನನಗ.
ಹೇಳಿ ಅಣ್ಣ. ಹ್ಞೂ ಅಣ್ಣ. ಆಯ್ತಳೆ.
ಅಲ್ಲ ಪೋರಿ, ಇಲ್ಲಿ ಹಾದಿ ಮೇಲೆ ನಿಂತ್ಕೊಂಡ್ ಹಿಂಗ ಹಣಿಕೆಂತ ನಿಂತ್ರ ಏನ್ ಗತಿ ಅಂತ ನಮ್ಮದು.
ಯಾಕೋ ಮಾವ, ಅಲ್ಲ ಪೋರಿಗಿರಿ ಅಂತ ಹೇಳಿ ಬಾಳ್ ಬಾಳ ಮಾತಾಡಕತ್ತಿಯಲ್ಲ, ಒಂದ್ ವೇಳೆ ನಾ ಏನ್ರ ಸೀರೆ ಉಟ್ಕೊಂಡಿದ್ದಂದ್ರೆ ನಿನ್ನ ಕಣ್ಣಿಗೆ ಪೋರಿ ಕಣ್ಣಂಗ ಕಾಣ್ತಿದ್ನೇನು?
ಅಯ್ಯ ಹುಡುಗಿ, ಪೋರಿ ಅನ್ನಲ್ದ ಇನ್ನೇನ ಪಕ್ಕದ ಮನಿ ಪಾರಿ ಅನ್ನಕತ್ತೇನೆ ಹುಡುಗಿ.
ಏ ತೆಗೆ ಕಡೆ.
ಏನ ಹಿಟ್ಟಿನಿ ಅಂತ ತೆಗಿಲ,
ಏ ಏನ್ ಅನ್ಕೊಂಡ್ ಹಂಗ ಮಾತಾಡ್ತೀವ ಮಾವ, ಹಿಂಗ್ ಮಾತಾಡಕ್ ಹೋಗ್ಬೇಡ. ನಾ ಹೇಳಿದ್ದು ಹಂಗಲ್ಲ.
ಮತ್ತಿನ್ ಹೆಂಗ?
ಅಲ್ಲ ಮಾವ, ಸಣ್ಣ ಹುಡುಗಿಯರಿಗೆ ಪೋರಿ ಅಂತ ಕರೀತಾರ. ಅಲ್ಲ ನೋಡು, ನಂಗೆ ಇಷ್ಟು ದೊಡ್ಡಾಗಿನಿ, ನನಗ್ ನೀ ಏನ್ರ ಪೋರಿ ಅಂದ್ರ ನನಗ್ ನಾಚಿಕೆ ಆಗುತ್ತಪ್ಪ.
ಹಾ ಹಾ ಹಾ, ನಿನಗ ಐತೇನ ಅದು?
ಏ ಏನದು?
ನಾಚಿಗ್ಲಿ ಹುಡುಗಿ, ನಾಚಿಗೆ. ಅಲ್ಲಲೇ ಬಂಗಾರಿ, ನಮ್ಮ ಯಜಮಾನ್ರ ಮನ್ಯಾಗ ಹಿಟ್ಟು ಖಾಲಿ ಆಗೈತೆ ಅಂತ ಹೇಳಿ ನಿನ್ನ ಗಿರಣಿಗೆ ಜ್ವಾಳ ಬೀಸ್ಕೊಂಡ್ ಬರ್ಬೇಕಂತ ಬಂದ್ರ ನೀ ಇಲ್ಲಿ ಹಾದಿ ಮೇಲೆ ನಿಂತಿಯಲ್ಲ, ಯಾಕ? ಗಿರಾಕಿ ಗಿರಾಕಿ ಬ್ಯಾಡಿಗೆ ಒಂದ್ ನಿನಗ?
ಅಯ್ಯೋ, ಗಿರಾಕಿ ಬೇಡ ಗಿರಾಕಿ ಕೇಳ್ತಿಯಲ್ಲೋ ಮಾವ, ನೀ ಕೊಡ್ತೀನಿ ಅಂದ ಮ್ಯಾಲೆ ನಾ ಬಿಡ್ತೀನೇನ? ಮಾಡಿಸ್ಕೊಂಡ ಕೈ ಬಿಡ್ತೀನಿ.
ಏನ ಹುಡುಗಿ ಅದು ಮಾಡಿಸ್ಕೊಳ್ಳೋದು?
ಗಿರಾಕಿ ಓ ಮಾವ, ಗಿರಾಕಿ ಅಂದಿದ್ದು.
ಅಲ್ಲಲ್ಲೇ ಹುಡುಗಿ, ಮಾತ್ ಮಾತಿಗೂ ಮಾವ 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 ಅಂತ ಶುರು ಮಾಡಿಯಲ್ಲ, ಯಾಕ?
ಅಲ್ಲೋ ಮಾವ, ಎಂದಿದ್ರು ನಾನು ನಿನ್ ಹೆಂಡತಿಗಾಕದೀನಿ, ಮಾವ ಅನ್ಲಾರ್ದ ಅದ್ರಾಗ ಏನಂದೇನ್ ತಪ್ಪೈತಿ ಓ ಮಾವ? ಮಾವ, ನಾ ಐತಿಲ್ಲ ನಿನ್ನ ಮನಸಾರೆ ಪ್ರೀತಿ ಮಾಡ.
ಹ್ಮ್ ಹ್ಮ್ ನುಲಿಬೇಡ ನುಲಿಬೇಡ.
ಹಂಗ ಮಾಡ್ಲಿಕ್ಕೆ ಸಮಾಧಾನ ಆಗಲ್ಲ ಅದು.
ಸಮಾಧಾನ ಹಾಕ ತಗೋ, ಎಲ್ಲರಿಗೆ ಅವ್ರವ್ರ ಸ್ಟೆಪ್ನಿ ಇದ್ದ ಇರ್ತಾವ, ಆದ್ರ ಬಿಟ್ಟು ಕೊಡಲ್ಲ ಅವ್ರ ಯಾರು.
ಅವ್ ಎಂತ ಸ್ಟೆಪ್ನಿ ಇದ್ರು ನಾ ಅದೇ ನನ್ ಮೇಲೆ ಎಬ್ಸುದ.
ಅಯ್ಯೋ, ನೀ ಏನ್ ತಿಂದಾಕಿ? ಬರೇ ಹುಡುಗರ ಜೀವನದಾಗ ಇವತ್ತು ಹೂ ಅನ್ನದ ಬ್ಯಾಡ ಕರೆಯದ್ರಾಗ ಇನ್ನೊಬ್ಬ ಜೊತೆ ಓಡಿ ಹೋಗೋದಾಗೈತಿ. ಅದ ಹಂಗಾಗಿ ನಮ್ಮ ಹುಡುಗಿಲ್ಲ ದಟ ಬಿದ್ದು ಬಿಡೈತದ. ನೀ ಏನ್ ಹೇಳಕ ಹೋಗ್ಬೇಡ.
ಏಯ್, ಎಲ್ಲಾರು ಹಂಗ ಇರಂಗಿಲ್ಲ ಏನ?
ಹಂಗಂದಾರ ಹಿಂಗ ಮಾಡದ.
ಏನಿಲ್ಲ, ನಾ ಬ್ಯಾರೇನೆ ಅದೀನಿ.
ಆತ ಆತಾಳ ಹಂಗಾರ.
ಹಾ, ಆತ ಆತ ಆಗೈತಿ.
ಅಲ್ಲ ಹುಡುಗಿ, ನನ್ನ ಪ್ರೀತಿ ಮಾಡಾಕತ್ತೀನಂತ ಹೇಳ್ತಿಯಲ್ಲ, ಯಾಕ ಮಾಡಾಕತ್ತೀದಿ?
ಹಾ, ಹೇಳ.
ಯಾರ ಕೇಳಿ ಮಾಡಾಕತ್ತೀದಿ?
ಅಲ್ಲ ಮಾವ, ಪ್ರೀತಿ ಮಾಡ್ಬೇಕಂದ್ರ ಯಾರ ಕೇಳ್ ಮಾಡ್ಬೇಕನು? ಅಲ್ಲ, ನನ್ನ ಮನ್ಸಿಗೆ ನೀ ಇಳ್ಸಿದಿ ಅಷ್ಟ, ಇದ್ರ ನಂದ ಏನ್ ತಪ್ಪೈತಿ ಹೇಳ.
ನೋಡ್ ಬಂಗಾರಿ, ನನ್ನ ಕಟ್ಟಿಕೊಂಡು ನೀ ಯಾ ಸುಖ ಕಾಣ್ತಿದಿ? ನನಗ ಇರಕ್ ಮನಿ ಇಲ್ಲ, ಮಠ ಇಲ್ಲ. ನಾನ ತುತ್ತ ಅನ್ನಕ್ಕಾಗಿ ನಮ್ಮ ವಿಶಾಲಪ್ಪನವ್ರ ಮನ್ಯಾಗ ಜೀತ ದುಡಿಯಾಕತ್ತೀನಿ. ಸುಮ್ಮನ ಬಿಟ್ಬಿಡ ಹುಡುಗಿ ನನ್ನ ಆಸೆನ.
ಹಂಗ್ಯಾಕ್ ಮಾತಾಡ್ತೀಯೋ ಮಾವ? ನಾ ನಿನ್ನ ಆಸ್ತಿ ಅಂತಸ್ತು ನೋಡಿ ಲವ್ ಮಾಡಿಲ್ಲ. ಈ ನಿನ್ನ ನಿಯತ್ತಿಗೆ ಐತಲ್ಲ ಒಂದು, ಅದಕ್ಕ ಈ ನಿನ್ನ ಮನಸ್ಸು ನೋಡಿ ಪ್ರೀತಿ ಮಾಡಾಕತ್ತೀನಿ ಮಾವ.
ಮುಂದ ವಿಚಾರ ಮಾಡೋಣಂತ. ಅಲ್ಲ ಬಂಗಾರಿ, ನಮ್ಮ ಯಜಮಾನ್ರ ಶಾರದಮ್ಮನ್ ಚಂದಾಗಿ ನೋಡ್ಕೊಳಕ್ ಹೇಳಿದ್ರಲ್ಲ, ಮತ್ತೆ ಹೆಂಗ ನೋಡ್ಕೊಳಕತ್ತಿ ನಮ್ ಶಾರದಮ್ಮನ್ನ?
ಅಯ್ಯೋ ಮಾವ, ಆ ಮಹಾತಾಯಿಗೆ ಏನು ಕೊರತೆನೇ ಇಲ್ಲ, ಹಂಗ ನೋಡ್ಕೊಳಕತ್ತೀನಿ ಮಾವ. ನಂದೊಂದು ವಿಷಯ.
ಏನ ಹುಡುಗಿ ಅದು, ಬಡ ಬಡ ಹೇಳು.
ಮಾವ, ನಮ್ ಗಿರ್ನಿಗೆ ಅವನವನ ಕರೆಂಟಿನ ಮೋಟರ್ ಕುಂದ್ರಿಸ್ಬಿಟ್ಟಿನಿ. ಬಾರಿ ಐತ್ ನೋಡಿ ಒಟ್ಟನ್ಗಂತ್ರು ಇಂಜನ್ ಅಂದ್ರು ಏನು ಪ್ರಾಬ್ಲಮ್ ಇಲ್ಲಪ್ಪ.
ಹುಡುಗಿ, ಖುಷಿ ವಿಚಾರನ ಹೇಳಿದೆ, ಆದ್ರ ಬಟನ್ ಎಲ್ಲಿ ಕುಂದ್ರಿಸಿ ಹೇಳದ?
ಏ, ಏನ್ ಕೇಳ್ತೀವೋ ಮಾವ, ಚಾಲು ಮಾಡ್ದ ಅಷ್ಟ ತಡ ಹಂಗ ಗರ್ರ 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 ಅಂತ ಬೀಸಿರ್ತತಿ.
ಅಲ್ಲ.
ಪುಟ್ಟಿ ಹಿಡಿದ್ರಾಗ ಒಂದ ಸವನ ಚಾಲುನ ಹಾಕಿರ್ದ್ರು ಯಾವ್ದರ ಪುಟ್ಟಿ ಹಿಡೀಲಿ ತುಂಬಿದ್ದ ಹಂಗ ಎಸದ.
ಹುಡುಗಿ, ನಿಂದ ಕೆಳಗೆ ಎಷ್ಟರ ಸ್ಪೀಡ್ ಬಿಸ್ಲಿ, ಮ್ಯಾಲಿಂತ ನಿಂದ ಗಿರಣಿ ಲಾಯ್ಕ್ಯಾಗ ಹೆಂಗ ಸುರಿತೀನಿ ಅಂದ್ರ ಜ್ವಾಳಲ್ಲಿ ಹುಡುಗಿ, ಜ್ವಾಳನ.
ಹಾ. ಏನು ಮಾವ ಸುರ್ಯದದು?
ಅಲ್ಲ ಬಂಗಾರಿ, ಇನ್ನೂ ಒಂದ್ ಮಾತು, ಬಟನ್ ಎಲ್ಲಿ ಕುಂದ್ರಿಸಿದಿ ಅಂತ ಕೇಳಿದ್ಯಾ?
ಹೌದು ಮಾವ. ಹಾ, ನಟ್ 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 ನ ಬರಕೈತ್ ಬಟನ್.
ಆ ಹುಷಾರಿ ನೋಡ, ನಮ್ಮ ಹುಡುಗರು ಸರಿ ಇಲ್ಲ.
ಯಾಕ?
ಯಾವಾಗ ಸಿಗುತ್ತಾವಾಗ ಹತ್ತಿ ಕಿಡದ ಹತ್ತಿ ಕಿಡದ ಹತ್ತಿ ಕಿಡದ ಹತ್ತಿ ಕಿಡದ ಮಾಡ್ತಾರ. ಮತ್ ನಿಂದ ಈಚಿಗೆ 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 ಲೂಸ್ ಆತಂದ್ರ ಬೋರ್ನಾಗೆ ಹೊಕ್ಕತಿ.
ಅಲ್ಲ ಅಲ್ಲ ದೋಸ್ತ, ಅಂದ್ರ ನಿಮ್ ಹುಡುಗರು ಅಟ್ಟ ಬರಗೆಟ್ಟಾವ ಏನ?
ಮತ್ತೇನ್ ಮಾಡ್ತಿ? ಎಲ್ಲರ ಕೈ ಕೊಟ್ಟು ಹೋಗಿದ್ ಮತ್ತೆ ಅದ ಅಲ್ಲ ಗತಿ.
ಇನ್ನೇಗ ಅಂದಿ ಅವ್ರ ಅವ್ರ ಸ್ಟೇಪ್ನಿ ಇರ್ತಾವ ಅಂದಿ, ಮತ್ ಕೈ ಕೊಟ್ಟು ಹೋಗೋದ ಈಗ?
ಮತ್ ಸ್ಟೆಪ್ನಿ ಅವ್ ಎಸ್ ತಿಂದ್ವ? ಮತ್ ಹೇಳಿದ್ನಲ್ಲ ಆಗಲೇ, ರಾತ್ರಿ ಒಂದ್ ಮುಂಜಾನೆ ಎದ್ದು ಓಡಿ ಹೋಕಾರ ಅಂತೇಳಿ.
ಇರ್ಲಿ, ಜಾಸ್ತಿ ಹರಡಕ್ ಹೋಗ್ಬೇಡ. ಅಲ್ಲೋ ಮಾವ, ಇಷ್ಟು ಸ್ಪೀಡ್ ಆಗಿ ಬೀಸಕತ್ತಿ ಅಂದ್ಮ್ಯಾಲೆ ನಿಂದು ತಳಗಲ್ದ ಮತ್ ಪಟ ಪಟ ಅಂತ ಹಂಗ ಸೋರಕತ್ತಿರ್ಬೇಕಲ್ಲ.
ಏನ್ಲೇ ಹುಡುಗಿ ಅದು ಸೋರದ?
ಏನ್ ಕೇಳ್ತೀವ ಮಾವ, ನಾ ಹೇಳಿದ್ದ ಅದ ಹಿಟ್ಟು ಹಿಟ್ಟಂದ್ಯಾ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ತುಂಬಿ ಬಿಟ್ಟಿರ್ತೈತೆಪ್ಪ ಯಪ್ಪ ಮಾವ.
ಲೇ ಲೇ ಹುಡುಗಿ, ಪುಟ್ಟಿ ತುಂಬಿದ್ರಲ್ಲ ಅಲ್ಲನ ಹೊಟ್ಟೆ ತುಂಬದ.
ಏನ್ ಮಾವ, ನಿನ್ ಹೊಟ್ಟಿ ನೀ ತುಂಬಿಸ್ಕೊಂತಿ, ನನ್ ಹೊಟ್ಟಿ ಯಾವಾಗ ತುಂಬತೈತಿ ಏನ್ ಅದನ್ನ ಯೋಚನೆ ಮಾಡಕತ್ತಿ.
ಲೇ ಲೇ ಬಂಗಾರಿ, ಮಂದಿ ಹಿಟ್ಟಿನ್ಯಾಗ ಹೊಟ್ಟೆ ತುಂಬಿಸ್ಕೊಳಕಿ ನೀನ್ ಮತ್ತೆ ಯಾಕೆ ನೀನ್ ಹೊಟ್ಟೆ ಚಿಂತೆ ಮಾಡ್ತೀನಿ? ಮೊನ್ನೆ ಪಂಚಮಿ ಹಬ್ಬದಾಗ ನಮ್ ಚಳಿಗೇರ್ ಗೌರಮ್ಮ ನಿನ್ ಗಿರಣಿಗೆ ಹಿಟ್ಟು ಬೀಸ್ಕೊಳಕ್ ಬಂದ್ರ ಅದ್ರಂದ ಹಿಟ್ಟು ತಗೊಂಡ್ ರೊಟ್ಟಿ ಮಾಡ್ಕೊಂಡಿ ಅಂತ ಆಗ ಮೊನ್ನೆ ಬುಟ್ಟಿ ಬುಡ್ಸಕ್ ಹೋದಾಗ ಹೇಳಿದ್ಲಂತ ನಮ್ ರೆಡ್ಡಪ್ಪ ಮಾವಗ. ರೆಡ್ಡಪ್ಪ ಮಾವ ಬಂದ್ ನಮ್ಗೆ ಹೇಳಿದ, ಹೇಳ್ರೆ ನಿನ್ ಬಂಗಾರಿಗೆ ಅಂತಂದ.
ಏನಿನ ಹುಚ್ಚು ಕೊಡಿ, ನಾ ಹೇಳಿದ್ ಹಂಗಲ್ಲ.
ಮತ್ ಇನ್ ಹೆಂಗ್ಲೇ ಹುಡುಗಿ?
ಅಲ್ಲೋ ಮಾವ, ನಾನು ಒಂದು ಹೆಣ್ಣು ಹೌದಿಲ್ಲ?
ಅರೇ ಏನ್ ಮನ್ಯಾಗ ಬಂತ್ಲೇ ಹುಡುಗಿ? ನೋಡಕೇನ ಹೆಣ್ಣು ಕಂಡಾಗ ಕಾಣ್ತಿ, ಮತ್ ನೀ ಏನ ಗಂಡಸ್ ಅನ್ಕೊಂಡಿದ್ದೆ ಏನ?
ಓಯ್, ನಿಂಬರ್ಗಿ ಇಟ್ಟು ಜಜ್ಜಾಕ್ ಹೋಗ್ಬೇಡ. ನಾ ಹೇಳಿದ್ದು ಮಾವ ಹಂಗಲ್ಲ, ಯಾಕಂದ್ರ ನಾನು ಒಂದು ಹೆಣ್ಣದಿನಿ, ನನಗೂ ಸ್ವಲ್ಪ ಆಸೆ ಆಕಾಂಕ್ಷೆ ಇರ್ತಾ ಹೌದಿಲ್ಲ ಮಾವ?
ಹೌದು ಹೌದು ಬಿಡು, ಉಪ್ಪು ಹುಳಿ ಖಾರ ತಿಂದ ದೇಹ ಅಲ್ಲನ, ಮತ್ತೆ ಆಸೆ ಆಕಾಂಕ್ಷೆ ಇರಕ ಬೇಕಲ್ಲ.
ಅದಕ್ಕ ಮಾವ, ನನ್ನ ನೀ ಯಾವಾಗ ಮದ್ವಿ ಆಕಿ ಅಂತ ಜಲ್ದಿ ಜಲ್ದಿ ಮದ್ವಿ ಆದೆ ಅಂದ್ರ ಚಲೋ ಆಗುತ್ತಿಲ್ಲ.
ಆತಾತ್ ಬಂಗಾರಿ, ನೀ ಯಾಕೋ ನನ್ ಬಿಡಂಗ್ ಕಾಣಂಗಿಲ್ಲ. ನಿನ್ನ ಆಸೆ ನಾ ಯಾಕೆ ನಿರಾಸೆ ಮಾಡ್ಲಿ? ನಿನ್ನ ಮದುವೆ ಆಗಾಕ ಒಪ್ಪಿನಿ, ಆದ್ರ
ಏಯ್, ಆದ್ರಂತ ಯಾಕೆ ಇಟ್ಟುದ್ದ ರಗ ಹೇಳಕತ್ತಿ ಮಾವ? ಏನಾತ್ ನಿನಗ?
ನೋಡು ಬಂಗಾರಿ, ನಾನ್ ನಿನ್ನ ಮದುವೆ ಆಗ್ಬೇಕು ಅಂದ್ರ ನಂದೊಂದು ಕರಾರ ಐತ್ ನೋಡಿ ಹುಡುಗಿ.
ಕರಾರ ಏನು ಬೇಕಾದಿರ್ಲಿ ಅದ, ಆದ್ರ ನನ್ನ ನಿನ್ನ ಮದ್ವಿ ಮಾತ್ರ ಏನು ಕರಾರ್ ಕಂಡೀಷನ್ ಏನು ಇರಬಾರ್ದು ಅಷ್ಟ.
ನೋಡು ಹುಡುಗಿ, ಕರಾರ ಕಂಡೀಷನ್ ಅಂತ ಏನಿಲ್ಲ. ಆ ಪುಟ್ಲಿಂಗ ಮತ್ತು ಬಾಲ್ಯ ಅದಾರಲ್ಲ, ಕೆಟ್ಟ ಬದ್ಮಾಸರ ಅದಾರ ಅವ್ರ. ಅವ್ರ ಹಿಸ್ಟ್ರಿ ನೋಡ್ಬೇಕಾರ ಬರದ್ ಬಿಟ್ರ ಅವನವನು ಎಷ್ಟ್ ಎಪಿಸೋಡ್ ಹಾಕವನ್ನದ ಯಾರಿಗೆ ಗೊತ್ತಿಲ್ಲ.
ಹೌದಾ?
ಅದಕ್ಕ ಅವ್ರ ಜೊತೆ ನೀ ಸಲಿಗೆಯಿಂದ ಇರೋದು ನನಗ್ ಚಂದ ಕಾಣಂಗಿಲ್ಲ, ಅದು ನನಗ್ ಸರಿನ ಬರಂಗಿಲ್ಲ ನೋಡ ಹುಡುಗಿ.
ಎಷ್ಟ ಮಾವ, ನಿನಗ್ ಗೊತ್ತಿಲ್ಲನು, ಹೊತ್ತು ಬಂದಾಗ ಕತ್ತಿ ಕಾಯಿ ಹಿಡಿಬೇಕಂತ. ಹಂಗ ನಂದ್ ಏನ್ರ ಕೆಲಸ ಇತ್ತಂದ್ರ ಅಷ್ಟ ಅವ್ರ ಜೊತೆ ಸಲಗಿಂದ ಇರ್ತೀನಿ, ನೀ ಏನದಕ್ ಜಾಸ್ತಿ ಕಾಳಜಿ ಮಾಡ್ಬೇಡ ಮಾವ. ಅಲ್ಲೋ ಮಾವ, ನಾ ನಿನಗ್ ಮೋಸ ಮಾಡೋ ಹೆಣ್ಣಲ್ಲೋ ಮಾವ, ನೀನು ನನ್ನ ಮ್ಯಾಲೆ ನಂಬಿಕೆ ಅನ್ನೋದ್ರ ಐತೇನೆ ಇಲ್ಲ?
ನೋಡ್ ಬಂಗಾರಿ, ನಿನ್ನ ಮ್ಯಾಲೆ ಸಂಪೂರ್ಣ ನಂಬಿಕೆ ಐತಿ. ಆದ್ರ ನಿನಗೊಂದ್ ಎಚ್ಚರಿಕೆ ಮಾಡ್ತೀವಿ ಅಂತ ಕೇಳ ಬಂಗಾರಿ.
ಏನ್ ಹೇಳ ಮಾವ ಅದು?
ಹೆಣ್ಣು ಹೂವಿದ್ದಂಗ, ಗಂಡು ಮುಳ್ಳಿದ್ದಂಗ.
ಮುಳ್ಳು ಹೋಗಿ ಬಟ್ಟಿ ಮೇಲೆ ಬೀಳಿ, ಬಟ್ಟಿ ಬಂದ ಮುಳ್ಳು ಮೇಲೆ ಬೀಳಿ, ಹೊರದ್ ಹನ್ನೆರಡು ಆಗೋದ ಬಟ್ಟೆ ಅನ್ನೋದ್ ನೆನಪಿರ್ಲಿಲ್ಲ ಏ ಹುಡುಗಿ.
ಮಾವ, ನಿನ್ನ ಮಾತು ಕರೆ ಐತ್ ನೋಡು. ಅದಕ್ಕ ಈ ನಿನ್ನ ಗುಣವಂತ ಮನಸ್ಸಿಗೆ ನನ್ನ ಮನಸ್ಸು ಕೊಟ್ಟಿನಿ. ಬಾಬಾ, ಜಲ್ದಿ ಜೋಳ ಬೀಸ್ಕೊಡ್ತೀನಿ, ಹೋಗುವಂತೆ.
ಲೇ ಲೇ ಬಂಗಾರಿ, ಅಷ್ಟ್ಯಾಕ ಅವಸರ ಮಾಡ್ತೀರಿ? ಅವ ಲೈನ್ ಮನ ಬಾಲಿ ಅದನಲ್ಲ, ಹಿಂದಕ ಜ್ವಾಳದ ಮಕ್ಕಂಡ ಇಡೀ ಊರ ಉಳ್ಸಿದ್ನಂತ. ತುಂಬಿದ ಕೆರೆ ಹಾರಿದ್ಯಾರ ಯಾರ, ಸರು ಹುಡುಕಿದ್ಯಾರ ಯಾರ, ಲಾಸ್ಟ್ಗೆ ಜ್ವಾಳದ ಗುಂಪ್ಯಾಗ ಸಿಕ್ಕವ. ಅವಾಗ ಫೋನ್ ಹಚ್ಚಿ ಕೇಳಿದ್ರೆ ಒಂಬತ್ ಸತಿ ಫೋನ್ ಎತ್ತ ನೋಡ್ರಿ ಮಗ. ಅವ ಎಲ್ಲಿ ಮಕ್ಕಂಡಿದ್ನ ಏನ? ಫೋನ್ ಹಚ್ಚಿ ಕರೆಂಟ್ ಬರ್ತನ್ಲೇ ಬಾಲ್ಯ ಅಂದ್ರ, ಇಲ್ಲ ಮಾವ ಇನ್ನು ತಡ ಐತಿ ಅಂದ. ಅದಕ್ಕ ಕರೆಂಟ್ ಬರೋ ಮಟ್ಟ ನಾ ಇಲ್ಲಿ ಬೀಸ್ತೀನಿ, ಕರೆಂಟ್ ಬಂದ ಮ್ಯಾಗ ನೀ ಅಲ್ಲಿ ಬೀಸಂತ ಕಿರಣಿನ.
ಹಾ, ಹಂಗಾದ್ರ ಶುರು ಮಾಡ್ಲಾ ಮತ್ತ?
ಹೊಡಿ ಒಂದ್ ಗಜ್ಜ.
ಎಬಸ್ ಎಬಸ್.
ಗಲಿಬಿಲಿ ಪೋರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರದಿದ್ದ ಹುಡುಗಿ ನಿನ್ನ ತಂಬೂರಿ. ಗಲಿಬಿಲಿ ಪೋರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ. ಜಂತರ್ ಮಂತರ್ ಜಾದು ಮಾಡಿದಿ, ಸುಳ್ಳ ನಾಟ ಗುಂಪು ಹುಚ್ಚಿದಿ. ಜಂತರ್ ಮಂತರ್ ಜಂತರ್ ಮಂತರ್ ಜಂತರ್ ಮಂತರ್ ಜಂತರ್ ಮಂತರ್ ಜಾದು ಮಾಡಿದಿ, ಉಳ್ಳ ನಾಟ ಗುಂಡಿ ಹುಚ್ಚಿದಿ. ಗಲಿಬಿಲಿ ಪೋರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ.
ಅಲ್ಲ, ಇವ ಆಳ ಮಗ ಅದನ, ಇವ ಎಷ್ಟು ದಿಮಾಕಲ್ಲೇ ಬಂದಾನಂತ ಮತ್ತ ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರ ನಮ್ ಗಿರಣಿ ಬಂಗಾರಿ ಗಿರಣಿ ಐತಲ್ರಿ, ಕೆಟ್ಟ ಧೂಳ ಅಂದ್ರ ಧೂಳ. ಮೊನ್ನೆ ಕಣ್ಣು ಆಪರೇಷನ್ ಮಾಡ್ಸ್ಕೊಂಡ್ ಬಂದೀನ್ರಿ ಅಪ್ಪ, ಅದಕ್ಕ ಚಸ್ಮಾ ಹಾಕ್ಕೊಂಡ್ ಬಂದೀನಿ. ನಮ್ಮ ಮನೆ ಬರ್ರಿ, ಏನ್ ಕೇಳ್ಬೇಕ? ಬರ್ಲ್ಯಾ ನಾನು? ಹೋಯ್ ಬರ್ಲ್ಯಾ? ಒಳ್ಳೆ ಬರ್ತಾಳ ಸಮಾಧಾನದಿಂದಿರಿ. ವಿಶಾಲಪುರ ವಿಶಾಲಪುರಿ, ಸ್ವಲ್ಪ ನಿಲ್ಲಿ.
ಹೋ ಬೆಳ್ಳಿ, ಏನಪ್ಪ ಅಣ್ಣ ತಂಗಿಯರಿಬ್ಬರ ಸವಾರಿ ಅದು ಎತ್ತ ಕಡೆ ನಾವು ಹೊರಟಂತಿದೆಯಲ್ಲ?
ಅಪ್ಪರ, ಸತ್ತ ಜೀವಕ್ಕ ಜೀವ ತುಂಬಿರಿ ಅಪ್ಪ ನೀವು. ಆ ಜೀವ ಖುಷಿಯಿಂದ ಇರ್ಬೇಕಾದ್ರ ಆ ಜೀವಕ್ಕ ಕುತ್ತಿಗೆ ಇಚ್ಕೋವ ಕಠೋರ ಮನಸ್ಸು ಮಾಡಿರಲ್ಲ, ಇದು ನಿಮಗ್ ಸರಿ ಕಾಣತನ್ರಿ ಅಪ್ಪರ.
ಬೆಳ್ಳಿ, ನೀನು ಶಾರದಾಳ ವಿಷಯವನ್ನು ಮಾತನಾಡುತ್ತಿರುವೆ ಅಲ್ಲವೇ?
ಹೌದ್ರಿ ಅಪ್ಪರ.
ನಾನು ಚೆನ್ನಾಗಿ ವಿಚಾರ ಮಾಡಿಯೇ ಈ ನಿರ್ಧಾರಕ್ಕೆ ಬಂದಿರುವುದು. ನೀವು ನನ್ನನ್ನು ತಪ್ಪಾಗಿ ತಿಳಿದುಕೊಂಡಿರುವಿರಿ. ಶಾರದಾ, ಶಾರದಾ, ನಿನ್ನ ಮೇಲೆ ಆಕಾಶ ತನ್ನ ಪ್ರಾಣವನ್ನೇ ಇಟ್ಟುಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಅಂದು ನಡೆದ ಸನ್ನಿವೇಶವನ್ನು ನಾನು ಕಣ್ಣಾರೆ ಕಂಡು ನಿಮ್ಮಿಬ್ಬರ ನಡುವೆ ನಡೆದ ಸಂಭಾಷಣೆಯನ್ನು ಸಹಿತ ಕೇಳಿದ್ದೇನೆ ಶಾರದಾ. ಅಂತಹದ್ರಲ್ಲಿ ನಾ ನಾನು ನಿನ್ನನ್ನು ಮದುವೆ ಆದ್ರೆ ಎಲ್ಲಿ ತಪ್ಪಾಗುತ್ತದೆ ಏನೋ ಎಂದು ಭಾವಿಸಿ ಈ ನಿರ್ಧಾರಕ್ಕೆ ಬಂದೆ ಶಾರದಾ, ನಾನು ಈ ನಿರ್ಧಾರಕ್ಕೆ ಬಂದೆ.
ವಾ, ಚೆನ್ನಾಗಿದೆ ವಿಶಾಲ್, ನೀವ್ ಆಡ್ತಿರೋ ಮಾತು ಚೆನ್ನಾಗಿದೆ. ನಿಷ್ಕಲ್ಮಶ ಭಾವದಿಂದ ನನ್ನನ್ನ ಪ್ರೀತಿಸಿದ ನೀವೆಲ್ಲಿ ತಮ್ಮ ಸ್ವಾರ್ಥದ ಸಂಚಿಗೆ ನನ್ನನ್ನು ಸಿಲುಕಿಸಿ ತಮ್ಮ ಕಾರ್ಯವನ್ನ ಸಾಧಿಸಿಕೊಂಡ ಆ ಸಾಧಕ ಆಕಾಶಲ್ಲಿ. ನೋಡಿ ವಿಶಾಲ್, ಮನಸ್ಸನ್ನ ಒಬ್ಬರಿಗೆ ಕೊಟ್ಟು ಈ ದೇಹವನ್ನ ಮತ್ತೊಬ್ಬರಿಗೆ ಒಪ್ಪಿಸಲು ನನ್ನ ಆತ್ಮ ಸಾಕ್ಷಿ ಒಪ್ತಾ ಇಲ್ಲ ವಿಶಾಲ್, ಒಪ್ತಾ ಇಲ್ಲ.
ಶಾರದಾ, ಪ್ರೀತಿ ಕೊಡುವುದೇ ಹೊರತು ತೆಗೆದುಕೊಳ್ಳುವುದಲ್ಲ ಶಾರದಾ, ತೆಗೆದುಕೊಳ್ಳುವುದಲ್ಲ. ನೋಡು, ಪ್ರೇಮದ ಸಾರ್ಥಕತೆ ಮಿಲನದಲ್ಲಿ ಅಷ್ಟೇ ಇಲ್ಲ, ಮದುವೆ ಪ್ರೇಮದ ಪರಮೋಚ್ಚ ಗುರಿಯೂ ಅಲ್ಲ. ಹಾ, ನೋಡು ಶಾರದಾ, ನೋಡು, ನನ್ನ ತಮ್ಮ ಆಕಾಶ ನಿನ್ನನ್ನು ಸತಿಯನ್ನಾಗಿ ಪಡೆದುಕೊಳ್ಳಬೇಕೆಂಬ ಹಂಬಲದಿಂದ ಹೀಗೆ ಮಾಡಿದ್ದಾನೆಯೇ ಹೊರತು ನಿನ್ನನ್ನು ಕೆಡಿಸಿ ಕೈ ಬಿಡುವ ಕ್ರೂರ್ಯವನಲ್ಲ ನನ್ನ ತಮ್ಮ.
ನೀವ್ ಹೇಳೋದ್ ಸರಿ ರೀ ಅಪ್ಪರ, ಆದ್ರ ಆಕಾಶಪ್ಪನವರು ಅದೇ ಮಾತನ್ನ ಮೊದಲೇ ಹೇಳ್ಬೋದಾಗಿತ್ತಲ್ಲ. ಅವರ ವರ್ತನೆಯಿಂದ ಈ ಮಹಾತಾಯಿಗೆ ಅದೆಷ್ಟು ನೋವಾಗಿದೆ ಅಂತ ಅವರಿಗೇನು ಗೊತ್ತು. ಆ ಒಂದು ದಿನ ನಿಮ್ಮ ಮಾತು ಮೀರಬಾರದೆಂಬ ಒಂದೇ ಒಂದು ಉದ್ದೇಶದಿಂದ ಮದುವೆಗೆ ಒಪ್ಕೊಂಡಳ್ರಿ ಅಪ್ಪ, ಮದುವೆಗೆ ಒಪ್ಕೊಂಡಳ.
ನಿಜ ಬೆಳ್ಳಿ, ನೀನು ಹೇಳುತ್ತಿರುವ ಮಾತು ನಿಜ. ನನ್ನ ಮೇಲಿನ ಅಭಿಮಾನದಿಂದ ಈ ಮದುವೆಗೆ ಒಪ್ಪಿಕೊಂಡಿದ್ದಕ್ಕೆ ಶಾರದಾ ನಿನಗೆ ನಾನು ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ ಶಾರದಾ, ಕೃತಜ್ಞತೆ ಸಲ್ಲಿಸುತ್ತೇನೆ. ಹಾ ಶಾರದಾ, ಮುಂದೆ ನೀನು ಆಕಾಶನ ಕೈ ಹಿಡಿದು ನಮ್ಮ ಮನೆಯ ಬೆಳಗುವ ನಂದಾದೀಪವಾದರೆ ನನಗದೇ ಸಂತೋಷ.
ನೋಡಿ, ನಿಮ್ಮ ತ್ಯಾಗ ಮನೋಭಾವನೆ ಹಿರಿದಾದ ಗುಣಕ್ಕೆ ನಾನು ಮೌನವಾಗ್ಬಿಟ್ಟೆ. ಆಯ್ತು ವಿಶಾಲ, ನಿಮ್ಮ ಇಚ್ಛೆಯಂತೆ ಆಗ್ಲಿ, ನಿಮ್ಮ ಮಾತಿನಂತೆ ನಾನು ನಡ್ಕೋತೀನಿ. ಆದ್ರೆ ಅಂದು ನಡೆದ ಆ ಘಟನೆಯಲ್ಲಿ ನನ್ನದು ಯಾವುದು ದೋಷವಿಲ್ಲ ಎಂದು ನಿಮಗೆ ತಿಳಿದಿದೆಯಲ್ಲ, ನನಗೆ ಅಷ್ಟೇ ಸಾಕು.
ಅಂತೂ ಒಬ್ಬರಿಗೋಸ್ಕರ ಒಬ್ರು ತ್ಯಾಗ ಮಾಡಿ ಆಕಾಶಪ್ಪನವ್ರನ್ನ ಬಾಳಿನ್ಯಾಗ ತ್ಯಾಗದ ತೊಟ್ಟಿಲು ಕಟ್ತಾ ಇದ್ದೀರಪ್ಪ ನೀವು, ತ್ಯಾಗದ ತೊಟ್ಟಿಲು ಕಟ್ತಾ ಇದ್ದೀರಿ.
ನಿಜ ಅಣ್ಣ, ನಿಸ್ವಾರ್ಥದಿಂದ ಇವರು ಕಟ್ಟುತ್ತಿರುವ ತ್ಯಾಗದ ತೊಟ್ಟಿಲಿಗೆ ಆಕಾಶ ತನ್ನ ಪ್ರೀತಿಯಿಂದ ಹೂವಿನ ಅಲಂಕಾರ ಮಾಡಿ ಆದರಿಂದ ತೂಗಿ ಆನಂದದ ಉಯ್ಯಾಲೆ ಹಾಡಿದ್ರೆ ಮಾತ್ರ ಅದಕ್ಕೊಂದು ಸಾರ್ಥಕತೆ ಹೊಂದಲು ಸಾಧ್ಯ.
ಆ ಆತ್ಮವಿಶ್ವಾಸ ನನ್ನಲ್ಲಿದೆ ಶಾರದಾ. ನೀನು ಆಕಾಶನಿಗೆ ಅನುಸರಿಸಿಕೊಂಡು ಆದರ್ಶ ಸತಿಯಾಗಿ ನಮ್ಮ ಮನೆ ಬೆಳಗುವ ವಂಶ ಜ್ಯೋತಿಯಾಗಬೇಕು. ಒಟ್ಟಿನಲ್ಲಿ ನೀವಿಬ್ಬರು ಒಬ್ಬರೊಬ್ಬರನ್ನು ಅರಿತುಕೊಂಡು ಬಾಳೆಂಬ ರಥಕ್ಕೆ ಎರಡು ಚಕ್ರಗಳಂತೆ ಜೀವನ ಸಾಗಿಸಿದರೆ ನನಗಷ್ಟೇ ಸಂತೋಷ ಶಾರದಾ, ನನಗದೇ ಸಂತೋಷ.
ಅಪ್ಪಾರ, ನಿಮ್ಮ ಆಶೀರ್ವಾದ ಒಂದಿದ್ರ ಸಾಕ್ ನೋಡ್ರಿ ಅಪ್ಪ. ಎಷ್ಟೇ ಕಷ್ಟಗಳು ಬಂದ್ರು ಎದುರಿಸುವ ಶಕ್ತಿ ನಮ್ಮ ಶಾರದಮ್ಮಗಿದೆ ರೀ ಅಪ್ಪ, ನಮ್ಮ ಶಾರದಮ್ಮಗಿದೆ.
ಬೆಳಿ ಬರೀ ಆಶೀರ್ವಾದದಿಂದ ಜೀವನವನ್ನು ಕಟ್ಟುವುದಕ್ಕಾಗೋಲ್ಲ. ನಮ್ಮ ಬದುಕಿನ ಆದರ್ಶ ಮೌಲ್ಯಗಳು ನಮ್ಮ ಜೀವ ಮತ್ತು ಜೀವನವನ್ನು ನಿರೂಪಿಸುತ್ತವೆ. ಶಾರದಾ, ಇದೇ ತಿಂಗಳು ಮೂವತ್ತನೇ ತಾರೀಕಿಗೆ ನಿನ್ನ ಮದುವೆ ಫಿಕ್ಸ್ ಮಾಡಿದ್ದೀವಿ. ನಾಳೆ ನೀನು ಆಕಾಶನನ್ನು ಕರೆದುಕೊಂಡು ಹೋಗಿ ಮದುವೆಗೆ ಬೇಕಾದ ಸೀರೆದೆ ಸೀರೆ, ಒಡವೆ ಎಲ್ಲವನ್ನೂ ತೆಗೆದುಕೋ. ಹಾ, ಉಳಿದ ಕೆಲಸವನ್ನು ನಾನು ನೋಡುತ್ತೇನೆ.
ವಿಶಾಲ್, ವಿಶಾಲ್,
ಶಾರದಾ, ಏನ್ ಮಾಡ್ತಾ ಇದ್ದೀಯ ನೀನು? ಶಾರದಾ, ಏನ್ ಮಾಡ್ತಾ ಇದ್ದೀಯ?
ವಿಶಾಲ್, ನೀವು ನನ್ನ ಪಾಲಿನ ದೇವರು ವಿಶಾಲ್, ನನ್ನ ಪಾಲಿನ ದೇವರು. ನಿಮ್ಮಲ್ಲಿರುವ ಈ ವಿಶಾಲ ಗುಣಕ್ಕೆ ನನ್ನ ಕೋಟೆ ಕೋಟೆ ನಮಸ್ಕಾರಗಳು ವಿಶಾಲ್, ನಮಸ್ಕಾರಗಳು.
ಸಾಕು ಶಾರದಾ, ಸಾಕು. ನನ್ನನ್ನು ಹೊಗಳಿ ಹೊಗಳಿ ಅಟ್ಟಕ್ಕೆ ಏರಿಸಬೇಡ. ಹಾ ಶಾರದಾ, ಹಾ ನಡೆಯಿರಿ, ಹೊತ್ತಾಗುತ್ತೆ. ಅಪ್ಪಾಜಿಯವರು ನಮ್ಮ ದಾರಿಯನ್ನೇ ಕಾಯ್ತಿರ್ತಾರೆ. ನಡೆ.
ಮೊದಲ ಪುಟಕ್ಕೂ ಕೊನೆಯ ಪುಟಕ್ಕೂ ನಡುವೆ ನಿಂತರ, ಮೊದಲ ಪುಟಕ್ಕೂ ಕೊನೆಯ ಊಟಕ್ಕೂ ನಡುವೆಯೇ ನಿರಂತರ ಪ್ರೇಮದ ಕಾದಂಬರಿ ಬರೆದೆನು ಕಣ್ಣೀರಲಿ. ಕಥೆಯು ಮುಗಿದೆ ಹೋದರೂ ಮುಗಿಯದಿರಲಿ ಬಂಧನ, ಮುಗಿಯದಿರಲಿ ಬಂಧನ.